ಒಂದ್ ವಾರದಿಂದಡೆನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ ಎಲ್ಲ ನೀವ್ ನೋಡಿರ್ತೀರಾ ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ ಆ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತ ನಾನು ಹೇಳಿದ್ದೆ ನಾನು ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಸಂತೋಷ ಆಗಿದೆ ಅಲ್ಲಿಗೆ ಜನ ಏನ್ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಣ್ಣ ಅವರ ನಾಯಕತ್ವ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ ಅವರು ಒಂದು ಪಕ್ಷದ ಏನು ಸಿದ್ಧಾಂತಗಳಿದಾವೆ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅವರು ಅವರ ನಾಯಕತ್ವ ಇಬ್ಬರ ನಾಯಕತ್ವ ಯಾರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಮತಗಳಿಂದ ನಾವು ಒಂಬತ್ತು ಸಾವಿರ ಮಿನಿಮಮ್ ನಾವು ಇದು ಗೆದ್ದಿರೋದು ಆದ್ರಿಂದ ಒಂಬತ್ತು ಮೂರು ಇಪ್ಪತ್ತೆರಡು ಇಪ್ಪತ್ತೇಳು ಸಾವಿರದಲ್ಲಿ ಇಷ್ಟೆಲ್ಲ ಗೆದ್ದಿದ್ವಿ ತುಂಬಾ ಸಂತೋಷ ತಂದಿದೆ ಯಾಕಂದ್ರೆ ಜನನೂ ಒಂದು ತಿಳ್ಕೊಬೇಕು ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೀವಿ ನಾವು ಅಭಿವೃದ್ಧಿ ಕಡೆ ಇದೀವಿ ಅಭಿವೃದ್ಧಿ ಮಾಡೋಣ ಅಂತ ಇದೀವಿ ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದೀವಿ ಅಭಿವೃದ್ಧಿ ಕಡೆ ನಮ್ಮ ಸಿದ್ದರಾಮಣ್ಣ ಅವರು ಮೊನ್ನೆ ನಾನು ಅವ್ರ ಜೊತೆನಲ್ಲಿ ನಾನು ಬರ್ತಾ ಇದ್ದೆ ಯಾವುದು ಬಾಗಲಕೋಟೆಯಿಂದ ಬರ್ತಾ ಇದ್ವಿ ಜೊತೆನಲ್ಲಿ ಇಬ್ರು ಜೊತೆಲಿ ಬರ್ತಾ ಇರ್ಬೇಕಂತ ಅವತ್ ನಮ್ಗೆಲ್ಲ ಹೇಳ್ತಾ ಇದ್ದವ್ರು ರೇ ನೀವೆಲ್ಲ ಯುವಕರಿದ್ದೀರಪ್ಪ ಒಳ್ಳೆ ಕೆಲಸ ಮಾಡ್ರಿ ಜನಗಳಿಗೆ ಸ್ಪಂದನೆ ಮಾಡ್ರಿ ಒಳ್ಳೆ ರೋಡ್ಸ್ ಮಾಡಿ ಜನ ಕೇಳೋದಿಷ್ಟೇ ನಿಮ್ಮನ್ನ ರೋಡ್ ಕೇಳ್ತಾರೆ ಡ್ರೈನೇಜ್ ಕೇಳ್ತಾರೆ ನೀರ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ಇಷ್ಟು ಮಾತ್ರ ಕರೆಕ್ಟ್ ಆಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ನಮ್ ಮನೆ ಭಾಗ್ಲಕ್ ಬರ್ತಾರೆ ಮನೆ ಭಾಗ್ ಬರೋದಿಲ್ಲ ಯಾವ ಎಮ್ ಎಲ್ ಎ ಹತ್ರ ಮನೆ ಭಾಗ್ಲ ಜನ ಕಮ್ಮಿ ಬರ್ತಾರೋ ಎಂ ಎಲ್ ಎ ಹತ್ರ ಯಾರು ಮನೆ ಭಾಗ್ ಕಮ್ಮಿ ಬರ್ತಾರೋ ಆ ಎಮ್ ಎಲ್ ಎ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದ್ ಲೆಕ್ಕಾಚಾರ ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲ್ಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ನೀವು ಮನೆ ಹತ್ರ ಜನಗಳು ಬರೋದ್ರ ಕಮ್ಮಿ ಆಗ್ಬೇಕು ಅಂತ ನೀವು ಕೆಲಸಗಳೆಲ್ಲ ಕರೆಕ್ಟ್ ಆಗಿ ಮಾಡ್ಕೊಂಡ್ ಬರ್ಬೇಕು ಅಂತ ನಮ್ಗೆ ಸಿದ್ದರಾಮಣ್ಣ ಅವ್ರು ಹೇಳಿದರು ಆ ರೀತಿಯಲ್ಲಿ ಅವ್ರಿಗೆ ಇರ್ತಕ್ಕಂತ ಒಂದು ಒಳ್ಳೆ ಗುಣ ಒಳ್ಳೆ ಇದರಿಂದ ಅಭಿವೃದ್ಧಿ ಕಡೆ ದೃಷ್ಟಿ ಇರುತ್ತೆ ಇವತ್ತು ಮೂರು ಚು ಮೂರನ್ನು ನಾವು ನಾವು ಚನ್ನಪಟ್ಟಣ ಆಗ್ಬೋದು ಚಿಂಗಾ ಸಿಂಗಾವಿ ಆಗ್ಬೋದು ಸಿಂಗಾವಿ ಆಗ್ಬೋದು ಆಮೇಲೆ ನಾವು ಸಂಡೂರು ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದಿವಿ ತುಂಬಾ ಸಂತೋಷ ತಂದಿದೆ ಪಕ್ಷಕ್ಕೂ ಅತಿ ಹೆಚ್ಚು ಬಲ ಬಂದಿದೆ ನಮ್ಗೆ ಸರ್ಕಾರ ಅದಕ್ಕೆ ಉತ್ತರ ಕೊಡುವಲ್ಲಿ ವಿಫಲ ಆಗ್ತಾ ಇದೆ ಇಲ್ಲ ಏನ್ ಉತ್ತರ ಇವಾಗ ಏನ್ ಆರೋಪ ಏನ್ ಮಾಡಿದ್ದಾರೆ ಅವರು ಆರೋಪಗಳು ಇಲ್ಲ ಏನ್ ಹೇಳಿ ನಾನು ವಿರೋಧ ಪಕ್ಷದವರು ಹಣದ ಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದ್ದೀವಿ ಓಸಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾಕೆ ಕುಮಾರಣ್ಣ ಸಿಎಂ ಇದ್ದಾಗ ಅವ್ರ ಮಗ ಮಂಡ್ಯದಲ್ಲಿ ಸೋತ್ರರು ಆವತ್ತಿ ಹಣದ ಬಲ ಈ ಸರ್ಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಹೇಳಿ ನೀವೇ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆನಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಗೆ ಸೋಲ್ತಾರೆ ಕರೆಕ್ಟಾ ಯಾಕೆ ಯಾವತ್ತಿ ಇವರು ಸಿಎಂ ಇದ್ರಲ್ಲ ಇವ್ ಅವತ್ತು ಎರಡು ಪಾರ್ಟಿ ಅಲಿಯನ್ಸ್ ಕಾಂಗ್ರೆಸ್ ಅಂಡ್ ಜೆ ಡಿ ಎಸ್ ಅಲಿಯನ್ಸ್ ಅಲ್ಲಿನೂ ಇದ್ದು ಸೋಲ್ತಾರೆ ಅವರು ಯಾಕೆ ಯಾವತ್ತು ಕುಮಾರಣ್ಣ ಸಿಎಂ ಇದ್ರು ಅವತ್ತು ಅನ್ನದ ಬಲ ಅಧಿಕಾರದ ಬಲ ಏನ್ ವರ್ಕೌಟ್ ಆಗಿಲ್ವಾ ಅವತ್ತು ಇವತ್ತು ಹೆಂಗ್ ವರ್ಕೌಟ್ ಆಗ್ಬಿಡ್ತದೆ ಇವತ್ತು ಹೆಂಗ್ ವರ್ಕೌಟ್ ಆಗುತ್ತೆ ನೀವು ಹೇಳಿ ಅನ್ನದ ಬಲಗಾನು ವರ್ಕೌಟ್ ಆಗಲ್ಲ ಅಧಿಕಾರದ ಬಲನೂ ವರ್ಕೌಟ್ ಆಗಲ್ಲ ಅದರಲ್ಲಿ ಉಪಯೋಗವಾಗುವಂತದ್ದು ವರ್ಕೌಟ್ ಆಗುವಂಥದ್ದು ಒಂದೇ ಬಲ ಸರ್ಕಾರ ಏನ್ ಕೆಲಸ ಮಾಡ್ತಾ ಇದೆ ಸರ್ಕಾರ ಜನಗಳ ಪರವಾಗಿದೆಯಾ ಜನಗಳ ಪರವಾಗಿ ಇಲ್ವಾ ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಮೂರಕ್ ಮೂರು ಜನಗಳ ವಿರೋಧವಾಗಿದ್ರೆ ನಾವು ಸೋಲ್ತಾ ಇದ್ವಿ ನಾನು ಕೋಲಾರ ಕೋಲಾರಲ್ಲಿ ಹೆಂಗಿದ್ದೆ ನಾನು ಮುಲ್ಬಾಗ್ಲಲ್ಲಿ ನಾನು ಎಮ್ ಎಲ್ ಆಗಿದ್ದವನು ನೀವೆಲ್ಲರೂ ಓಟ್ ಹಾಕಿರೋರೆ ನನಗೆ ನೀವೆಲ್ಲರೂ ನನ್ನ ಕಾಪಾಡಿರೋರೆ ಕೋಲಾರಲ್ಲಿ ಜನ ಯಾಕಿದ್ರು ಮುಳಬಾಗಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ರು ಏನಂತ ಕೊತ್ತೂರ್ ಮುಂಜೆ ಒಳ್ಳೆವನಪ್ಪ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ರು ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಮುಳಬಾಗ್ಲ ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ ಅದಕ್ಕೆ ಒಳ್ಳೆಯವರು ಅಂತಾನೆ ಹಾಕಿದ್ದು ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ ಅದನ್ನ ಉಳ್ಸ್ಕೊಳ್ಳುವಂತದು ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ ಹಣದ ಬಲನೂ ಇಲ್ಲ ಸರ್ಕಾರದ ಬಲ ಹಣದ ಬಲ ಹಂಗಿದೆ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಯಾಕೆ ಸೋಲ್ಬೇಕು ಇದೇ ನಿಖಿಲ್ ಸ್ವಾಮಿ ಅವ್ರ ಸೋತ್ರ ಪಾಪ ಯಾಕೆ ಅವತ್ತು ಅವತ್ತೇನು ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ ಹಣದ ಬಲ ಏನ್ ಇಂಪ್ಲಿಮೆಂಟ್ ಆಗಿಲ್ವಾ ಇವತ್ತು ಹೆಂಗ್ ಹೆಂಗ್ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಣ್ಣ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವ ಜನಗಳ ಪರವಾಗಿದ್ದೀವಿ ಆ ಜನಗಳ ಪರವಾಗಿರೋದ್ರಿಂದ ಇವತ್ತು ನಾವು ಈ ಮೂರು ಬೈ ಬೈ ಎಲೆಕ್ಷನ್ಸ್ ಅಲ್ಲಿ ನಾವು ಅದ್ಭುತವಾದಂತ ಒಂದು ಮೆಜಾರಿಟಿನಲ್ಲಿ ನಾವು ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂತ ಸರ್ಕಾರದಿಂದ ಇವತ್ತು ಕಾರಣ ಅಂತ ನಾನು ಹೇಳಕ್ ಇಷ್ಟವಾಗಿ ಸರ್ಕಾರ ಸರಿಯಾದ ಉತ್ತರ ಕೊಡ್ತಾ ಇಲ್ಲ ಅಂತ ನೋಡಿ ವರ್ಕ್ ವರ್ಕ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದ್ದು ಇದಾಗ ಹೋಗಿದ್ದು ಮಾತಾಡ್ತಾ ಇದ್ದಾರೆ ಜನ ಯಾರಾದ್ರೂ ಡಾಕ್ಯುಮೆಂಟ್ಸ್ ಕೊಡಿ ಕೊಡಿ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ ಡಾಕ್ಯುಮೆಂಟ್ಸ್ ಕೂಡ ಯಾವ್ದಾದ್ರು ಮಾಡಿದ್ರೆ ಯಾವ್ದು ಮಾಡಿಲ್ಲ ಏನು ಇಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಒಗ್ಬೋರ್ ಎಲ್ಲೆಲ್ಲಿತ್ತು ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ಗೆ ಒಂದೇಳ್ತಿರು ವಗ್ಬೋರ್ಡ್ ಅಳೆ ಜಾಗಗಳೇನಿತ್ತು ಅದನ್ನ ಬೇರೆಯವ್ರ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅದನ್ನ ಇವರು ರಿಟರ್ನ್ ಮಾಡ್ಕೊಳ್ತಾ ಇದ್ದಾರೆ ಅನ್ಕೊಳ್ಳಿ ಎಕ್ಸಾಂಪಲ್ಗೆ ನಮ್ಮ ಮುಳುಬಾಗ್ಲು ಸ್ವಾಮಿ ದೇವಸ್ಥಾನದ್ದು ಮೊದಲ ಎಲ್ಲೋ ಪಕ್ಕದಲ್ಲಿ ಯಾವ್ದೋ ಒಂದು ಹೊಡೆದಿದಾರಂತೆ ಜಾಗ ಆಂಜನೇಸ್ವಾಮಿ ದೇವಸ್ಥಾನದ್ದು ಸ್ವಾಮಿ ದೇವಸ್ಥಾನವನ್ನ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು ತಗೋಬೇಕು ಹಂಗೇನದು ಬೋರ್ಡ್ ಜಾಗ ಇದ್ರೆ ಬೋರ್ಡ್ ತಗೊಳ್ಳಿ ಯಾರು ಬೇಡ ಅಂತಾರೆ ತಗೊಳ್ಳಿ ಅದಕ್ಕೆ ಯಾಕೆ ವಿರೋಧ ಮಾಡಕ್ ಹೋಗ್ತಿವಿ ನಾವು ಇವಾಗ ನನ್ನ ಜಮೀನಿಗೆ ಏನೋ ಬಂದ್ರೆ ನನ್ನ ಇರೋ ಜಮೀನಿಗೆ ಬಂದ್ರೆ ವಿರೋಧ ಇಲ್ಲಾಂದ್ರೆ ವಿರೋಧ ಮಾಡಲ್ಲ ಯಾಕೆ ಮಾಡ್ಬೇಕು ವಿರೋಧ ಅಂತ ಅದಕ್ಕೆ ಏನಾದ್ರು ಇದ್ರೆ ನನ್ನನ್ನು ಕೇಳಿ ನಾನು ಆನ್ಸರ್ ಮಾಡ್ತೀನಿ ಕರೆಕ್ಟ್ ಆಗಿ ಆ ಬಿಜೆಪಿ ಅವ್ರ್ ಅದೇ ಕೆಲಸ ಬಿಡ್ರಿ ಏನಾದ್ರು ಒಂದು ಹೇಳ್ತಾ ಇರ್ಬೇಕು ಏನೋ ಒಂದು ಮಾತಾಡ್ತಾ ಇರ್ಬೇಕು ಸರಿ ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಹೋದ್ರು ಜನ ಏನ್ ತೀರ್ಮಾನ ಮಾಡಿದ್ರು ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರು ಕ್ಷೇತ್ರದಲ್ಲಿ ಓಟ್ ಆಗ್ತಾ ಇದ್ರ ನಮಗೆ ಅಲ್ಲಿಗೆ ಲೆಕ್ಕ ಏನೋ ಅನ್ಯಾಯ ಆಗಿಲ್ಲ ಅಂತಲ್ಲ ನೀವೇ ಅರ್ಥ ಮಾಡಿಂಗ್ರೆಸ್ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ ಮಹಾರಾಷ್ಟ್ರದಲ್ಲಿ ಸತಿಗಿಂತ ಈ ಸಲಿ ನಮ್ಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಓದ್ಸಲಿಗಿಂತೂ ಈ ಸಲ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅದ್ರೊಳ್ ಸೋತಿದ್ವಿ ಒಪ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದೀವಲ್ಲ ಜಾರಖಂಡ್ ಅವ್ರೊಂದು ಸ್ಟೇಟ್ ತಗೊಂಡಿದ್ದ ನಾವು ಒಂದು ಸ್ಟೇಟ್ ತಗೊಂಡಿದ್ವಿ ಅವರು ಸ್ವಲ್ಪ ದೊಡ್ಡದು ತಗೊಂಡಿದ್ದು ನಾವು ಸ್ವಲ್ಪ ಚಿಕ್ಕದು ತಗೊಂಡಿದ್ವಿ ಆದ್ರೂ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮಗೆ ಜಾಸ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಇನ್ನ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ ಪ್ರಿಯಂಕಾ ನಾಲ್ಕು ಲಕ್ಷ ಹತ್ತು ಸಾವಿರ ಚಿಲ್ಲರೆಯಲ್ಲಿ ಗೆದ್ದಿದ್ದಾರೆ ಅದು ಕಾಮನ್ ಬಿಟ್ಟರೆ ಆ ಕ್ಷೇತ್ರದಲ್ಲಿ ಯಾರು ನಿಂತು ಗೆಲ್ತಾರೆ ಅದೇನು ನಾವು ನಾಲ್ಕು ಲಕ್ಷದಲ್ಲಿ ಗೆದ್ದಿದ್ದಾರೆ ಐದು ಲಕ್ಷದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ಅದೇನು ದೊಡ್ಡ ಇದೇನಲ್ಲ ಯಾರು ನಿಂತರು ಅಲ್ಲಿ ಗೆಲ್ತಾರೆ ಆ ಕ್ಷೇತ್ರ ಆ ಕ್ಷೇತ್ರ ಅಂತ ಕ್ಷೇತ್ರ ಕಾಂಗ್ರೆಸ್ ಪರವಾಗಿರುವಂತ ಕ್ಷೇತ್ರ ಅದರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಸಲ್ಮಾನ ಇರುವಂತ ಕ್ಷೇತ್ರ ಕಾಂಗ್ರೆಸ್ಗೆ ಪಕ್ಕ ವೋಟ್ ಹಾಕ್ತಾರೆ ಅದ್ರಿಂದ ಆಟೋಮೆಟಿಕ್ ಅದೇನ ಅದು ಬೈ ಡಿಫಾಲ್ಟ್ ನಾಟ್ ಎಕ್ಸೆಪ್ಟೇಬಲ್ ಅಲ್ಲ ಅದು ಅದು ಎಕ್ಸೆಪ್ಟ್ ಎಕ್ಸೆಪ್ಟೇಬಲ್ ಅದು ಯಾವಾಗ ಬಂದ್ರು ಅದು ಆದ್ರೂ ಅಷ್ಟೇ ಗೆಲ್ಲೋದು ಸರ್ಕಾರ ಹೆಂಗ ಸುಭದ್ರವಾಗಿಲ್ಲ ಇವಾಗ ಎರಡ ಮೇಲೆ ಕಲ್ಲು ಬಂಡೆನ ಅವರೆಲ್ಲ ಕಣಸಿ ಕಣಸು ಕಲ್ಲು ಕಲ್ತಾ ಇರ್ತಾರೆ ಅವ್ರು ಮಾಡೋರ್ ಮಾಡ್ಕೊಳ್ತಾರೆ ನಮ್ ಕೆಲಸ ನಾವ್ ಮಾಡ್ತೇವೆ